ಬರಬೇಕು, ಶ್ರೀಕಾಂತ್ ಹೆಬ್ಬಾರ್ ಅವರು ವೇದಿಕೆ ಮೇಲೆ ಬರಬೇಕು, ಜನಾರ್ದನ್ ಹೆಬ್ಬಾರ್ ಅವರು ವೇದಿಕೆ ಮೇಲೆ ಬರಬೇಕು. ಹಾಗೆ ಈ ಸಂಘಟನೆ ಆಯೋಜಕರಾದಂತಹ ಶ್ರೀಯುತ ಮಂಜುನಾಥ್ ಬಾಳ್ಳಿಮನೆ ಅವರು ವೇದಿಕೆ ಮೇಲೆ ಬರಬೇಕು. ನಮ್ಮೆಲ್ಲರ ಅಣ್ಣ ಪ್ರಮೋದ್ ಅಣ್ಣ ಅವರು ಕೂಡ ವೇದಿಕೆ ಮೇಲೆ ಬರಬೇಕು.
ಬೇಡ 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 ಬೇಡ, ಅವ್ರು ತಿಂತೇನೆ ಬೇಡ.
ಶ್ರೀಯುತ ಶಂಕರ್ ಭಟ್ ಅವರು ಸಹಿತ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಇಲ್ಲ, ನೀವು ಕೂತೇಳಿ, ಹಿರಿಯ ಕೂತೇಳಿ, ಹಿರಿಯ ಕೂತೇಳಿ, ಹಿರಿಯ ಕೂತೇಳಿ.
ದಯವಿಟ್ಟು ಎಲ್ಲರೂ ಬನ್ನಿ.
ಪರಮಾನಣ್ಣ ಇದು ಕೂತ್ಕೊಳ್ಳ ಮಾರ.
ಬಾ
ಕೂತ್ಕ, ನೀನ್ ಭಾಷಣ ಮಾಡುವ ಬಾ ಬಾ ಬಾ
ಬಾರ ಜನಾರ್ದನ.
ಭಾಷಣ ಬೇಡ,
ಬಾ ಬಾ.
ಬಾರೋ ಮಾರ್ರೆ, ಕಾಳು ಕಾಳುಗಿ.
ನಾವು
ಭಾಷಣ ಮಾಡಿದ್ರೆ ಕೂರ್ಸುದಿಲ್ಲ.
ಓಕೆ.
ಇದಿಲ್ಲ ಇಲ್ಲಿ.
ಹಾ, ಕೂತ್ಕೊಳ್ಳ ಪ್ರಮೋದ್ ಅಣ್ಣ.
ಭಾಷಣ ಮಾಡಿಸ್ತೀರವ?
ಬಾ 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 ಜನಾರ್ದನ ಬಾರ.
ಭಾಷಣ ಮಾಡಿದ್ರೆ ಕೂರ್ಸುತ್ತಿಲ್ಲ ನಾವು.
ಮತ್ತೆ ಮುಂದೆ ಕಥೆಯಲ್ಲ ನಾನು.
ಈ ಮಳೆಯಲ್ಲೂ ಕೂಡ ಅತ್ಯಂತ ಯಶಸ್ವಿಯಾಗಿ ಸಂಘಟನೆಯನ್ನ ಮಾಡಿ ನಾವೆಲ್ಲರೂ ಒಂದು ದಿವಸ ಅತ್ಯಂತ ಸಂತೋಷದಿಂದ ಈ ಈ ಟೂರ್ನಮೆಂಟ್ ಅಲ್ಲಿ ಪಾಲ್ಗೊಂಡು ಇದನ್ನು ಯಶಸ್ವಿಗೊಳಿಸಿದ್ದೇವೆ. ಹಾಗಾಗಿ ಇದರಲ್ಲಿ ಭಾಗವಹಿಸಿರುವಂತಹ ಎಲ್ಲ ತಂಡಗಳಿಗೆ ಪ್ರಪ್ರಥಮವಾಗಿ ಹಾಗೂ ಎಲ್ಲ ಆಟಗಾರರಿಗೂ ನಮ್ಮ ಸಂಘಟನೆಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಅತ್ಯಂತ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹಾಗೂ ಈ ಒಂದು ಆಯೋಜನೆಯ ಕುರಿತು ಹಾಗೂ ನಮ್ಮ ಅತಿಥಿಗಳ ಸ್ವಾಗತವನ್ನ ಶ್ರೀಯುತ ಮಂಜುನಾಥ್ ಭಟ್ ಬಾಳ್ಳಿಮನೆಯವರು ಮಾಡಬೇಕು.
ಬೇಡ, ಮಾತಾಡೋದು ಬೇಡ, ಮಾತಾಡೋದು ಬೇಡ.
ಎರಡು ಅನಿಸಿಕೆ.
ಹಾ, ಶುಭ ಕೋರಿದ್ದಾರೆ.
ಹಾಗೆ ವೇದಿಕೆ ಮೇಲಿರುವಂತಹ ಎಲ್ಲರನ್ನ ಈ ಸಮಾರೋಪ ಸಮಾರಂಭಕ್ಕೆ ಸ್ವಾಗತಿಸ್ತಾ ಈಗ ಶಂಕರ್ ಭಟ್ರವರು ಎರಡು ಮಾತಾಡಬೇಕು ಅಂತ
ಹಾ, ಎಲ್ಲರೂ
ಬೇಡ, ಮಳೆ
ಕೇಳ್ಕೊಳ್ತೇನೆ.
ಬೇಡ ಬೇಡ
ಎಲ್ಲ ಎರಡೆರಡು ಮಾತು, ಎರಡೆರಡು
ಕೂಡ ಕಮ್ಮಿ.
ಬೇಡ.
ಮಾತು ಶಂಕರ್
ಬೇಡ.
ಪಟ್ನೆ ಆತೋಲ್ ಸುವಾ ಹೆಸರು.
ಸರ್ವೇಭ್ಯೋ ನಮಃ. ವೇದಿಕೆ ಮೇಲಂತ ಎಲ್ಲ ಮಹನೀಯರೇ, ಎಲ್ಲ ಆತ್ಮೀಯ ಅಣ್ಣ ತಮ್ಮಂದಿರೇ, ನಾವೆಲ್ಲರೂ ಕೂಡ ಸೇರಿಕೊಂಡು ಈ ವರ್ಷವೂ ಕೂಡ, ಹೋದ ವರ್ಷ ಅಣ್ಣ ಕಪ್ ಅಂತ ಮಾಡಿದ್ವಿ, ಈ ವರ್ಷ ಮುಂಗಾರು ಮಳೆ ಕಪ್ ಅಂತ ಮಾಡೋಣ ಅಂತ ಮಂಜಣ್ಣ ಬಾಳೆ ಮನೆಯವರು ಮತ್ತೊಮ್ಮೆ ಸೇರೋಣ ಅಂತ, ಕೆ ಪಿ ಎಲ್ ನಂತರ ಸೇರೋಣ ಅಂತ ಯೋಚನೆ ನಮ್ಮ ಜೊತೆ ಹಂಚಿಕೊಂಡ್ರು. ಅದಕ್ಕೆ ನಾವು ಕೂಡ ಸಮ್ಮತಿಯನ್ನು ಸೂಚಿಸಿ ನಾವೆಲ್ಲರೂ ಕೂಡ ಸೇರಿಕೊಂಡು ಇವತ್ತಿನ ದಿವಸ ಮುಂಗಾರು ಮಳೆಯಲ್ಲಿ ಆಡಿದ್ದೇವೆ. ಒಂದಿಷ್ಟು ಬಿಸಿಲು ಬಂದಿದೆ, ಒಂದಿಷ್ಟು ಮಳೆಯೂ ಕೂಡ ಬಂದಿದೆ. ಎಲ್ಲರೂ ಕೂಡ ಆತ್ಮೀಯವಾಗಿ ಆಡಿದ್ದೇವೆ. ನಮ್ಮೆಲ್ಲರ ಯೋಚನೆ ಇಷ್ಟೇ ಇರಬೇಕು. ಆಟದಲ್ಲಿ ನಾವು ಏನೇ ಇದ್ರೂ ಕೂಡ ಹೊರಗಡೆ ಹೋದ್ರೆ ನಾವೆಲ್ಲರೂ ಕೂಡ ಒಂದು ಇಲ್ಲೇನೇ ಮಾತಾಡಿಕೊಂಡು ಮತ್ತು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವೆಲ್ಲರೂ ಕೂಡ ಸೇರುವಂತಾಗಬೇಕು. ವಿಶೇಷವಾಗಿ ನಾವು ಹವ್ಯಕರಿದ್ದೇವೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ಈ ರೀತಿಯಲ್ಲಿ ಸೇರ್ತಾ ಹೋದರೆ ವರ್ಷಕ್ಕೆ ಒಮ್ಮೆಯೋ ಎರಡು ಬಾರಿಯೋ ಆಟದಲ್ಲಿ ಅಂತಲ್ಲ, ಆದರೆ ಇದೊಂದು ನಾವು ಇದೊಂದು ಕಾರಣ ಆಗಬೇಕು ಅಂತ ಕಾರಣಕ್ಕೋಸ್ಕರ ಇದೊಂದು ಆಯೋಜನೆ ಮಾಡ್ತಾ ಇರುವಂಥದ್ದು. ನಾವೆಲ್ಲಂತ ಸೇರುತ್ತಾ ಹೋದರೆ ನಮ್ಮ ಸಂಘಟನೆ ಅನ್ನೋದು ಅಭಿವೃದ್ಧಿ ಆಗ್ತದೆ. ನಾವೆಲ್ಲರೂ ಕೂಡ ಒಂದಾಗಿ ಬಾಳೋದಕ್ಕೆ ಅವಕಾಶ ಆಗ್ತದೆ. ಮುಂದಿನ ದಿವಸಗಳಲ್ಲಿ ಮುಂದಿನ ವರ್ಷ ಮೂರು ಬಾರಿ ಸೇರುವಂತಹ ಅವಕಾಶ ನಮಗೆ ಒದಗಿಸಿಕೊಳ್ಳಿ. ನಾವೆಲ್ಲ ಆ ರೀತಿಯಲ್ಲಿ ಸಾಗೋಣ ಅಂತ ಮಾತನ್ನು ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದ.
ಮಲವಳ್ಳಿ ಅವರ ಸಪೋರ್ಟ್ ಕೇವಲ ಈ ಒಂದು ಕ್ರಿಕೆಟ್ಗೆ ಮಾತ್ರ ಅಲ್ಲ, ನಾವು ಸಂಘಟನೆ ಮಾಡ್ತೇವೆ ಅಂತ ಹೇಳಿದ್ರೆ ಆಯ್ತು, ನೀವು ಸಂಘಟನೆ ಮಾಡಿ, ಏನಾದ್ರೂ ಬೇಕಾದ್ರೆ ನಾವು ಇರ್ತೇವೆ, ನಾವು ಬರ್ತೇವೆ ಅನ್ನುವಂತಹ ಪ್ರೋತ್ಸಾಹದ ಮಾತುಗಳನ್ನು ಕೂಡ ಆಡಿರೋದ್ರಿಂದ ಈ ಸಂಘಟನೆಗೆ ಇನ್ನಷ್ಟು ಬಲ ಬಂದಿದೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. ಹಾಗೂ ಶಂಕರ್ ಭಟ್ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಈಗ ಶ್ರೀಕಾಂತ್ ಹೆಬ್ಬಾರ್ ಅವರು ನಮ್ಮ ಮುಂದೆ.
ಹಿರಿಯರು, ನಮ್ಮ ಸಹ್ಯಾದ್ರಿ ಸಂಘದ ಅಧ್ಯಕ್ಷರು, ಮಾರ್ಗದರ್ಶಕರಾದ ಶ್ರೀ ಉಮೇಶ್ ಭಗವತ್ ಅವರೇ, ಶಂಕರ್ ಭಟ್ ಅವರೇ, Pramod hebbar ಮತ್ತು ಮಂಜುನಾಥ್ ಭಟ್ ಅವರೇ, ಇದೊಂದು ಹೊಸ ರೀತಿಯ ಪ್ರಯೋಗ ಮುಂಗಾರು ಕಪ್ಪು. ಕಳಚೆಯಲ್ಲಿ ಈ ಸಲ ಕೆ ಪಿ ಎಲ್ ಆದ ನಂತರ ಮತ್ತೆ ಹೋದ ವರ್ಷ ಅಣ್ಣ ಕಪ್ ಅಂತ ಮಾಡಿದ್ರು, ಈ ವರ್ಷ ಮಾಡಲಿಲ್ಲ ಅದನ್ನು. ಇದೊಂದು ಹೊಸ ರೀತಿಯ ಸಂಘಟನೆ ಮಾಡಿದ್ದಕ್ಕೆ ಆ ಸಂಘಟಕರಿಗೆ ಮೊದಲು ನಾನು ಅಭಿನಂದನೆಯನ್ನು ಹೇಳ್ತೇನೆ. ಹಾಗೆ ಇವತ್ತಿನ ಈ ಕಪ್ ಗೆದ್ದಂಥ ಕಳಚೆ ಟೀಮಿಗೂ ಸಹ ಅಭಿನಂದನೆ ಹೇಳ್ತಾ, ರನ್ನರ್ ಅಪ್ಗೆ better luck luck next time ಅಂತ ಹೇಳ್ತಾ, ಭಾಗವಹಿಸಿದಂಥ ಎಲ್ಲ ತಂಡಕ್ಕೂ ಸಹ ಅಭಿನಂದನೆ ಸಲ್ಲಿಸ್ತಾ, ಇದೇ ರೀತಿಯಾಗಿ ಇನ್ನೂ ಹೆಚ್ಚಿನ ರೀತಿ ತಾವೆಲ್ಲ ಇಲ್ಲಿ ಬಂದು ಆಡಬೇಕು ಅಂತ ಕೇಳ್ಕೊಳ್ತಾ, ಸಂಘಟಕರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ, ಬರುವ ಕೆ ಪಿ ಎಲ್ನಲ್ಲಿ ನಾವೆಲ್ಲ ಮತ್ತೊಮ್ಮೆ ಸಿಗೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಶ್ರೀಕಾಂತ್ ಅಣ್ಣವರು ಕೂಡ ಅಷ್ಟೇ, ಯಾವತ್ತೂ ನಮ್ಮ ಜೊತೆ ಇರ್ತಾರೆ. ಅಂಪೈರಿಂಗ್ ಆಗಿರ್ಬೋದು ಅಥವಾ ಸಂಘಟನೆಯಲ್ಲಿ ಇರ್ಬೋದು, ಅವರು ಕೂಡ ಈ ಸಂಘಟನೆಯ ಭಾಗ ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಆಗ್ತದೆ. ಅವರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ, ಈಗ ನಮ್ಮ ಈ ಸಂಘಟನೆಯ ಪರವಾಗಿ ಹಾಗೂ ಮಂಜುನಾಥ್ ಭಟ್ ಅವರ ಕಡೆಯಿಂದ ಶ್ರೀಯುತ ಪ್ರಮೋದ್ ಅಣ್ಣ ಅವರಿಗೆ ಸ್ನೇಹಪೂರ್ವಕವಾಗಿ ಒಂದು ಟ್ರೋಫಿಯನ್ನ ಕೊಡ್ತೇವೆ. ಅವರು ಕೂಡ ಈ ಸಂಘಟನೆಯಲ್ಲಿ ಅತ್ಯಂತ ಪ್ರಮುಖರು. ಯಾವಾಗ ನಮಗೆ ಮಂಜುನಾಥ್ ಬಾಳ್ಳಿಮನೆಯವರು ಇಲ್ಲಿ ಒಂದು ಟೂರ್ನಮೆಂಟ್ ಆಗ್ಬೇಕು ಅಂತ ಹೇಳಿದ್ರೆ ನಾವು ಹೇಳೋದು ಪ್ರಮೋದ್ ಅಣ್ಣವರಿಗೆ, ಇವಾಗ ಹೇಗ್ ಮಾಡೋದು, ಇಲ್ಲಿ ಈ ಮಳೆಯಲ್ಲಿ ಟೂರ್ನಮೆಂಟ್ ಮಾಡ್ಲಿಕ್ಕೆ ಸಾಧ್ಯನಾ ಅಂತ ಕೇಳಿದಾಗ ಇಲ್ಲ ಹಾಗೆ ಆಗ್ತದೆ ಅಂತ ಎಲ್ಲರನ್ನೂ ಸೇರಿಸಿ ಈ ಒಂದು ದಿವಸ ಅತ್ಯಂತ ಯಶಸ್ವಿಯಾಗಿ ಈ ಟೂರ್ನಮೆಂಟ್ ಅನ್ನ ಇಲ್ಲಿ ಮಾಡಿದ್ರೆ ಅದಕ್ಕೆ ಪ್ರಮೋದ್ ಅಣ್ಣವರು ಕೂಡ ಮುಖ್ಯ ಕಾರಣ ಅಂತ ಹೇಳ್ತಾ, ಅವರಿಗೆ ಸ್ನೇಹಪೂರ್ವಕವಾಗಿ ನಮ್ಮೆಲ್ಲರ ಕಡೆಯಿಂದ ಒಂದು ಕಿರು ಕಾಣಿಕೆಯ ಮುಖಾಂತರ ಅವರನ್ನ ಗೌರವಿಸೋಣ, ಅಭಿನಂದಿಸೋಣ ಅಂತ ಹೇಳ್ತಾ, ಈಗ ಮಂಜುನಾಥ್ ಭಟ್ ಬಾಳ್ಳಿಮನೆಯವರು ಪ್ರಮೋದ್ ಅಣ್ಣ ಅವರಿಗೆ ಅದನ್ನ ಕೊಡುವುದರ ಮೂಲಕ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಪ್ರಮೋದ್ ಅಣ್ಣ ಅವರು ಎರಡು ಅನಿಸಿಕೆಯನ್ನು ಹಂಚ್ಕೋಬೇಕು ಅಂತ ಕೇಳ್ಕೊಳ್ತೇನೆ.
ವೇದಿಕೆಯಲ್ಲಿರುವ ಎಲ್ಲ ಹಿರಿಯರೇ, ಬಂದಂಥ ಎಲ್ಲ ಕ್ರೀಡಾ ಸ್ನೇಹಿತರೇ, ಎಲ್ಲ ಮಿತ್ರರೇ, ನಾವು ಪ್ರತಿ ವರ್ಷದಂತೆ ಕೆ ಪಿ ಎಲ್ ಒಂದೇ ಆಡೋದ್ರ ಜೊತೆಗೆ ಬ್ರದರ್ಹುಡ್ ಟ್ರೋಫಿ ಹಾಗೂ ಕಳೆದ ವರ್ಷದಿಂದ ಮಂಜಣ್ಣ ಅವರು ನಮ್ಮ ಕಳಚೆಯಲ್ಲೇ ಎಲ್ಲ ಟೂರ್ನಿಯನ್ನು ಮಾಡುವ ಹೇಳಿ ಮುಂಗಾರು ಮಳೆ ಟ್ರೋಫಿಯನ್ನು ಕಳೆದ ವರ್ಷ ಯಶಸ್ವಿಯಾಗಿ ಮಾಡಿದ್ದು ಈಗ ನೆನಪು ಮಾಡ್ತಾ, ಈ ವರ್ಷವೂ ಕ್ರಿಕೆಟ್ ಟೂರ್ನಮೆಂಟ್ ಭಾಳ ಕಡಿಮೆ ಆಯಿತು. ಹೊರಗಡೆ ಎಲ್ಲ ಹವ್ಯಕರ ಹವ್ಯಕೇತರ ಟೂರ್ನಿಗಳು ಅನೇಕ ಕಡೆ ನಡೀತಾ ಇದೆ. ನಮಗೆ ನಮ್ಮ ಹುಡುಗರಿಗೆ ಆಡಲಿಕ್ಕೆ ಒಂದು ವೇದಿಕೆ ಕಲ್ಪಿಸ್ಬೇಕು, ನಾವೆಲ್ಲ ಮತ್ತೊಮ್ಮೆ ಜೊತೆಯಾಗಿ ಸೇರಬೇಕು. ನಮ್ಮ ಕ್ರೀಡಾ ಇದ್ರ ಜೊತೆಗೆ ನಮ್ಮ ಬಾಂಧವ್ಯನು ಬೆಳೀತಾ ಬೆಳೀತಾ ಹೋಗಬೇಕು. ಆ ನಿಟ್ಟಿನಲ್ಲಿ ನಾವು ಮಳೆ ಬಂದರೂ ಈ ಶೆಡ್ಯೂಲ್ ಪ್ರಕಾರ ಇಪ್ಪತ್ತ ಐದು ಒಂದು ಹದಿನೈದು ದಿನ ಹಿಂದೆ ನಿರ್ಣಯ ಮಾಡಿ ಕೊನೆಗೆ ಅದು ಮಳೆ ಬರ್ತದೆ ಆಗ್ತದೆ ಹೋಗ್ತದೆ ಕಡೆಗೆ ದಿಢೀರಾಗಿ ಒಂದು ಎರಡು ಮೂರು ದಿವಸದಲ್ಲಿ ನಾವು ಎಲ್ಲ ಅಪ್ಡೇಟ್ ಕೊಟ್ಟಾಗಲೂ ನೀವು ಇದಕ್ಕೆಲ್ಲ ಸ್ಪಂದನೆ ಮಾಡಿ ಈ ಒಂದು ಟೂರ್ನಿ ಯಶಸ್ವಿ ಆಗಲಿಕ್ಕೆ ಕಾರಣಕರ್ತರಾಗಿದ್ದೀರಿ. ಅದಕ್ಕೆ ನನ್ನ ವೈಯಕ್ತಿಕವಾಗಿ ಅಭಿನಂದನೆಯನ್ನು ತಮಗೆಲ್ಲ ಸಲ್ಲಿಸ್ತೇನೆ. ಹಾಗೂ ಮಂಜಣ್ಣ ಅವರಿಗೆ ಅವರು ಹುಟ್ಟಿದ್ದೇ ಕ್ರೀಡೆಗಾಗಿ ಎಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅವರ ರಕ್ತದಲ್ಲಿ ಕಣ ಕಣದಲ್ಲಿ ಹರಿಯೋದು ಕ್ರೀಡೆನೆ, ಅದು ಕ್ರಿಕೆಟ್. ಈ ವಯಸ್ಸಲ್ಲಿ ಅವರು ಇಂಥ ಚಟುವಟಿಕೆಯಿಂದ ಇರ್ಲಿಕ್ಕೆ ಕಾರಣ ಕ್ರಿಕೆಟೇ. ಹಾಗೆ ತಾವೆಲ್ಲ ಈ ಕ್ರೀಡೆಗೆ ಪ್ರೋತ್ಸಾಹಿಸಿ ನಮ್ಮನ್ನೆಲ್ಲ ಪ್ರೋತ್ಸಾಹಿಸೋಕ್ಕೆ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ವಂದನೆ.
ಪ್ರಮೋದಣ್ಣ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಈಗ ಉಮೇಶ್ ಭಾಗವತರವರು ನಮ್ಮ ಮುಂದೆ ಎರಡು ಮಾತಾಡಬೇಕು ಅಂತ ಕೇಳ್ಕೊಳ್ತೇನೆ.
ಎಲ್ಲ ವೇದಿಕೆಯ ಮೇಲಿರುವ ಸ್ನೇಹಿತರೆ ಮತ್ತು ಕ್ರೀಡಾಪಟುಗಳೇ, ಈ ಮಳೆಗಾಲದಲ್ಲಿ ಕ್ರಿಕೆಟ್ ಆಡೋದು, ಆಡೋದನ್ನು ನೋಡೋದು ಅದೊಂದು ವಿಶೇಷಣೆಯ ನಮಗೆ. ಕ್ರಿಕೆಟ್ ಹೇಗೆ ಆಡ್ತಾರಪ್ಪ, ಅರಲಗದ್ದೆ ಆ ಓಟದ್ದೆಲ್ಲ ಕೇಳಿದ್ವಿ. ಕ್ರಿಕೆಟ್ ಎಂದು ಅದು ಒಂದು ಮಳೆಗಾಲದಲ್ಲಿ ಯಶಸ್ವಿಯಾಗಿ ಮಾಡಿದ್ದಕ್ಕೆ ನಿಮಗೆ ಧನ್ಯವಾದವನ್ನು ಹೇಳ್ತಾ, ಮಂಜುನಾಥ್ ಬಾಳ್ಮನೆಯವರು ಕಳೆದ ವರ್ಷವೂ ಈ ಥರ ಒಂದು ಮಳೆ ಇಲ್ಲಾಗಿತ್ತು, ಒಳ್ಳೆ ಕಾರ್ಯಕ್ರಮವನ್ನು ಮಾಡಿದರು. ಈ ವರ್ಷನೂ ಮತ್ತು ಮಾಡ್ತಾ ಇದ್ದಾರೆ, ಮುಂದೂ ಮಾಡಲಿ. ಮತ್ತು Pramod hebbar ಅವರು ಬೃಹತ್ ಸಾಧನೆಯನ್ನು ಇವತ್ತು ಮಾಡಿದ್ದಾರೆ. ಅವರು ಈ ಕಪ್ಪನ್ನು ಗೆಲ್ಲುವ ಮೂಲಕ ಅವರ ತಂಡ ಬಹುತೇಕ Pramod hebbar ಅವರ ಜೀವಮಾನದ ಒಂದು ಸಾಧನೆ ಇವತ್ತು ಆಗಿದೆ ಅಂತ ನಾನು ಅಂದುಕೊಂಡಿದ್ದೇನೆ. ಹಾಗಾಗಿ ಅವರು ಎಲ್ಲರಿಗೂ ಆ ತಂಡಕ್ಕೆ ಅವರಿಗೆ ಅಭಿನಂದನೆಯನ್ನು ಹೇಳ್ತಾ, ಭಾಗವಹಿಸಿದಂತ, ಯಾಕಂದ್ರೆ ಒಬ್ಬರ ಹತ್ರ ಕಪ್ ಗೆಲ್ಲಬೇಕಾದ್ರೆ ಇನ್ನೊಂದು ಟೀಮ್ ಬೇಕೇ ಬೇಕಲ್ಲ, ಸೋಲು ಗೆಲುವು ಇಲ್ಲಿ ಸಮಾನ. ಇಲ್ಲಿ ಆ ಎಲ್ಲ ಭಾಗವಹಿಸಿದವರಿಗೆಲ್ಲ ಅಭಿನಂದನೆ ಹೇಳಿ, ಮುಂದೂ ಕೂಡ ಬರೇ ಕ್ರಿಕೆಟಿಗೆ ಅಷ್ಟೇ ಅಲ್ಲ, ಈಗ ಶಂಕರ ಭಟ್ರು ಹೇಳಿದ ಹಾಗೆ ಅದು ಯಕ್ಷಗಾನ ಇರಲಿ ಅಥವಾ ಯಾವುದೇ ಕ್ರೀಡೆ ಇರಲಿ, ಈ ಥರ ಬೆರೆಯುವುದರಿಂದ ನಮ್ಮ ಸಂಬಂಧಗಳು ಹೆಚ್ಚಾಗ್ತದೆ. ಇಲ್ಲದೆ ಹೋದರೆ ನಾವು ನಮ್ಮ ಮನೆಯಲ್ಲೇ ಸೀಮಿತ ಆಗಬೇಕಾಗ್ತದೆ, ನಮ್ಮ ಹೊರಗಡೆ ಜಗತ್ತಿನ ಪರಿಚಯ ಆಗೋದಿಲ್ಲ. ನಮ್ಮ ಇದರಿಂದ ಹತ್ತಾರು ಟೀಮ್ಗಳಲ್ಲಿ ಭಾಗವಹಿಸ್ತದೆ, ಅವ್ರ ಪರಿಚಯ ಆಗ್ತದೆ. ಆ ಪರಿಚಯವನ್ನು ಇನ್ನಷ್ಟು ಗಟ್ಟಿ ಮಾಡ್ತಾ ಎಲ್ಲ ಸಂದರ್ಭಗಳಲ್ಲಿ ಅದನ್ನು ಸಂಘಟನಾತ್ಮಕವಾಗಿ ಬಳಸಿಕೊಂಡು ನಮ್ಮ ಒಕ್ಕಟ್ಟು ಇನ್ನಷ್ಟು ಬಲಗೊಳ್ಳುವಂತಾಗಲಿ. ಕ್ರೀಡೆ ನೆಮ ಮಾತ್ರ ನಮ್ಮ ಸಂಘಟನೆಗೆ ಇದು ಹೆಚ್ಚು ಒತ್ತು ಕೊಡಲಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಉಮೇಶ್ ಭಾಗವತ್ ಅವರಿಗೆ ಧನ್ಯವಾದಗಳು. ಈಗ ಟ್ರೋಫಿಯನ್ನ ಕೊಡುವ ಸಮಯ. Final man of the match ಇದನ್ನ ದತ್ತಗುರು ಭಟ್ ಅವರು ಪಡ್ಕೊಂಡಿದ್ದಾರೆ. ಇದರಲ್ಲಿ ಇಪ್ಪತ್ತು ರನ್ ಹಾಗೂ ಎರಡು ವಿಕೆಟ್ ಅನ್ನ ತೆಗೆದುಕೊಳ್ಳುವುದರ ಮುಖಾಂತರ ಈ ಮ್ಯಾಚಿನ ಫೈನಲ್ ಮ್ಯಾಚಿನ ಮ್ಯಾನ್ ಆಫ್ the match ಆಗಿ ಶ್ರೀಯುತ ದತ್ತಗುರು ಭಟ್ ಅವರು ಅದನ್ನ ಪಡ್ಕೊಂಡಿದ್ದಾರೆ. ಅವರು ಬಂದು ಅದನ್ನ ಪಡ್ಕೋಬೇಕು, ಶಂಕರ್ ಭಟ್ ಅವರು ಅದನ್ನ ಕೊಡ್ಬೇಕು ಅಂತ ಕೇಳ್ಕೊಳ್ತೇನೆ.
ಫೋಟೋ
ಹ್ಮ್.
ಕಡೆಯ
ಹಾ, ಇತ್ಲ ನೋಡಿ.
ದ್ರೋಣಾಚಾರ್ಯ ಬತ್ತ ತಡಿ. ದ್ರೋಣಾಚಾರ್ಯ ನೀನೇ ಮತ್ತೆ ಯಾರೆಲ್ಲ ಬೇರೆ ಯಾರು ದ್ರೋಣಾಚಾರ್ಯ
ಅಪ್ಪನ ಮನೆ ಇಲ್ಲ.
ನೀನೇ ಆದ್ರೆ.
ಹಾ, ಹಾಕ್.
ಇನ್ನೊಂದು ಅವಾರ್ಡ್ ಬೆಸ್ಟ್ ಬೌಲರ್ ಕೂಡ ದತ್ತಗುರು ಅವರಿಗೆ ಹೋಗಿರೋದ್ರಿಂದ ಅದನ್ನು ಕೂಡ ಕಲೆಕ್ಟ್ ಮಾಡ್ಕೊಂಡು ಹೋಗ್ಬೇಕಂತ ಕೇಳ್ಕೊಳ್ತೇನೆ. ಬೆಸ್ಟ್ ಬೆಸ್ಟ್ ಬೌಲರ್ ಹತ್ತು ವಿಕೆಟ್ ಅನ್ನ ತೆಗೆದುಕೊಳ್ಳುವುದರ ಮುಖಾಂತರ ಈ ಸೀರೀಸ್ ನ ಬೆಸ್ಟ್ ಬೌಲರ್ ಆಗಿ ಮತ್ತೊಮ್ಮೆ ದತ್ತಗುರು ಭಟ್ ಅವರು ತೆಗೆದುಕೊಂಡಿದ್ದಾರೆ.
ಎಕಾನಮಿ ಆರು ಪಾಯಿಂಟ್ ಮೂರು ನಾಲ್ಕು ಐದು.
ಅದನ್ನ ಶ್ರೀಯುತ ಶ್ರೀಕಾಂತ್ ಹೆಬ್ಬಾರ್ ಅವರು ಕೊಡ್ಬೇಕಂತ ಕೇಳ್ಕೊಳ್ತೇನೆ.
ನಿಂಗೆ ಮದ್ವೆ.
ಈಗ ಬೆಸ್ಟ್ ಬ್ಯಾಟ್ಸ್ಮನ್, ಈ ಬೆಸ್ಟ್ ಬ್ಯಾಟ್ಸ್ಮನ್ ಅವಾರ್ಡ್ ಅನ್ನ ಈ ಸೀರೀಸ್ ನಲ್ಲಿ ಎಪ್ಪತ್ತೊಂಬತ್ತು ರನ್ ಅನ್ನ ಗಳಿಸುವುದರ ಮುಖಾಂತರ ಶ್ರೀಯುತ ಮಂಜಣ್ಣ ಬಾಳ್ಳಿಮನೆ ಅವರು ಅದನ್ನ ಪಡೆದುಕೊಂಡಿದ್ದಾರೆ. ಅದನ್ನ ಶ್ರೀಯುತ ಉಮೇಶ್ ಭಗವತ್ ಅವರು ಕೊಡಬೇಕು. ಮಂಜಣ್ಣ ಅವರು ಎಪ್ಪತ್ತೊಂಬತ್ತು ರನ್ ಅನ್ನ ಕಲೆ ಹಾಕುವುದರ ಮುಖಾಂತರ ಈ ಸೀರೀಸ್ ನ ಬೆಸ್ಟ್ ಬ್ಯಾಟ್ಸ್ಮನ್ ಆಗಿ ಹೊರಹೊಮ್ಮಿದ್ದಾರೆ. ಈಗ man of the series man of the series ಅನ್ನ ರವೀಶ್ ಭಟ್ ಅವರು ಪಡೆದುಕೊಂಡಿದ್ದಾರೆ. ಎಪ್ಪತ್ತಾರು ರನ್ ಹಾಗೂ ಮೂರು ವಿಕೆಟ್ ಅನ್ನ ತೆಗೆದುಕೊಳ್ಳುವುದರ ಮುಖಾಂತರ ಈ ಒಂದು ಸೀರೀಸ್ ನ man of the series award ಇದು ಟೀಮ್ ವಿರಾಟ್ನ ರವೀಶ್ ಭಟ್ ಅವರಿಗೆ ಹೋಗ್ತಾ ಇದೆ. ಅವರು ಬಂದು ಅದನ್ನ ಸ್ವೀಕರಿಸಬೇಕು. ಅದನ್ನ ಪ್ರಮೋದ್ ಅಣ್ಣ ಅವರು ಅವರಿಗೆ ಕೊಡ್ಬೇಕು ಅಂತ ಕೇಳ್ಕೊಳ್ತೇನೆ. ಈಗ ಈ ಟೂರ್ನಮೆಂಟ್ ರನ್ನರ್ ಅಪ್ ಆಗಿರುವಂತಹ H V boys Malavalli, H B boys ಮಲವಳ್ಳಿಯ ಎಲ್ಲ ಆಟಗಾರರು ಬಂದು ರನ್ನರ್ ಅಪ್ ಟ್ರೋಫಿಯನ್ನ ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತೇನೆ. ಟ್ರೋಫಿಯ ಜೊತೆ ನಗದು ಎರಡ್ ಸಾವಿರ ರೂಪಾಯಿಯನ್ನು ಕೂಡ ಅವರು ಪಡೆದುಕೊಂಡಿದ್ದಾರೆ. ಈ ಒಂದು ಟ್ರೋಫಿಯಲ್ಲಿ ಉತ್ತಮ ಪ್ರದರ್ಶನವನ್ನ ನೀಡಿ ರನ್ನರ್ ಅಪ್ ಆಗಿ ಹೊರಹೊಮ್ಮಿರುವಂತಹ ಎಚ್ ಬಿ ಬಾಯ್ಸ್ ಮಲವಳ್ಳಿ ಅವರು ಬಂದು ಟ್ರೋಫಿ ಹಾಗೂ ನಗದು ಎರಡು ಸಾವಿರ ಬಹುಮಾನವನ್ನ ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
ಎರಡು ಜನ ಈ ಬದಿಗೆ ಬರ್ರೋ.
ಎಲ್ಲ ಗಣ್ಯರು ಟ್ರೋಫಿಯನ್ನು ಹಸ್ತಾಂತರಿಸಬೇಕು.
ತೆಕ್ಕ
ಹೋಗು ಹೋಗು. ಏ ಈ ಒಬ್ಬವ
ತಾಯ್ಲೆ. ಹಾ,
ನನ್ನ ಮೊಬೈಲ್ ನೋಡಿ. ಹಾ,
ಇತ್ಲ ಹೋಗು, ಅತ್ಲ ಹೋಗ, ಅತ್ಲ ಹೋಗ್ರಿ.
ಇತ್ಲಾಗ ಇತ್ಲಾಗ ಬರ್ರ, ಇತ್ಲಾಗ.
ಎದಿ ಎದಿ ಬಾ. ಹಾ, ಮತ್ತೆ ಸ್ವಲ್ಪ ಸೈಡ್ ಹೋಗ್ರು ಮತ್ತೆ.
ಹಾ,
ಹತ್ರ ಮಾತ್ರ ಶಂಕರಣ್ಣ. ಹಾ,
ಇಲ್ಲಿ ನೋಡಿ, ಇಲ್ಲಿ ನನ್ನ ಮೊಬೈಲ್ ನೋಡಿ, ನನ್ನ ಮೊಬೈಲ್ ನೋಡಿ, ಇಲ್ಲಿ ಇತ್ಲ ನೋಡಿ.
ನಂದು
ಬೈಕ್ ಬರೋಲ್ಲ ನಾನು ನೋಡಿ.
ಹಾ,
ಬರ್ಬೇಕು.
ಏ ಈ ಫೋಟೋ ನಿಮ್ಮಲ್ಲೇ ಉಳಿದಿದೆ, ಸೆಂಡ್ ಮಾಡೋದಿಲ್ಲ.
ಈಗ ಮುಂಗಾರು ಕಪ್ನ ವಿನ್ನರ್ ಆಗಿ ಹೊರಹೊಮ್ಮಿದಂತಹ Pramod Hebbar ಅವರ ನೇತೃತ್ವದ ಟೀಮ್ ವಿರಾಟ್
ಈಗ ಬ್ಯಾಕ್ ಒಟ್ಟಿಗೆ ಹೋಗು.
ಅವ್ ಎಷ್ಟು ಬೇಕಾಡ್ತಾ
ತಂಡ,
ಈ ಫೋಟೋ ಹೊಡಿ ಹೆಂಗದಲ್ಲವ,
ಇದ್ದ
ಟೀಮ್ ವಿರಾಟ್ ತಂಡದ ಎಲ್ಲ ಆಟಗಾರರು ಬಂದು ಟ್ರೋಫಿಯನ್ನ, ವಿನ್ನರ್
ಹೆಂಗದಲ್ಲ ಫೋಟೋ ಹೊಡಿ. ಇವು ನೀವು ಹೊಡಿ, ಹೇಳಿ ಅದ್ರಲ್ಲಿ ಹೊಡಿ.
ಎಲ್ಲಿ ಆಯ್ತು?
ಟ್ರೋಫಿಯನ್ನ ಕಲೆಕ್ಟ್ ಮಾಡ್ಕೋಬೇಕು.
ಹ್ಮ್, ಹೊಡಿ
Pramod hebbar ಅವರ ನೇತೃತ್ವದಲ್ಲಿ ಟೀಮ್ ವಿರಾಟ್ ಅವರು ಇವತ್ತು ವಿನ್ನರ್ ಆಗಿ ಹೊರಹೊಮ್ಮಿದ್ದಾರೆ. ಟೀಮ್ ವಿರಾಟ್ ನ ಎಲ್ಲಾ ಆಟಗಾರರು ಬಂದು ಟ್ರೋಫಿಯನ್ನ
ಎಂದಲ್ಲ
ಏ ರಮೇಶ್,
ಸ್ವೀಕರಿಸಬೇಕು.
ಸತೀಶ್
ಜಗ್ಗು
ನಿಂಗೆ ಕಳಿ ಕಳಿಸ್ಬೇಕು ನೋಡುವ ಸತೀಶ್ ಹೊಡಿತಾರೆ.
ಕಳಿಸ್ ಕಳಿಸ್ತು ಮಾರ್ರೆ, ಏನ್ ಹೆದ್ರಡ.
ಪ್ರೈಸ್ ಮನಿ ನಾಲ್ಕು ಸಾವಿರ ಸಿಗ್ತಾ ಇದೆ ವಿನ್ನರ್ಗೆ.
ನಾಲ್ಕು ಐದು ಕೋಟಿ. ಹಾ, ಸರ್ಕೊಂಡ್ರ ಮಾತ್ರ ಹಿಂಬರ್ರ ಹಂಗೆ.
ಅಗಲ್ ಅಗಲ್ ತಗೊಳ್ಳಿ, ಅಗಲ್ ತಗೊಳ್ಳಿ, ಅಗಲ್ ತಗೊಳ್ಳಿ ಫೋಟೋ.
ಅಗಲ್ ತಗೊಳ್ಳಿ, ಅಗಲ್ ತಗೊಳ್ಳಿ. ಎಲ್ಲ ಬಚ್ಚಟ್ಟದೆ, ಎಲ್ಲ ಬಚ್ಚಟ್ಟದೆ.
Thank you.
Full memory full.
ಭಾಗವಹಿಸಿರುವ ಎಲ್ರಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ ಹಾಗೂ. ಇದಕ್ಕೆ.